ನನ್ನ ಯಾವುದೋ ಒಂದು ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದಾಗ ಹಿಂದಿನ ಶಾಸಕರು ಯಾವುದೋ ಒಂದು ಲೈವ್ ಬಂದು ಹೇಳಿದ್ದಾರೆ, ಜಯನಗರದಲ್ಲಿ ಕಸ ಜಾಸ್ತಿ ಆಗ್ತಾ ಇದೆ, ಮತ್ತು ಕಸವನ್ನು ತೆಗೆಸ್ತಾ ಇಲ್ಲ, ರಸ್ತೆಗಳು ಸರಿ ಇಲ್ಲ ಅಂತ. ಸ್ವಚ್ಛತಾ ಬಗ್ಗೆ ಮಾತಾಡೋರು, ಅಲ್ಲಿ ಹೋಗಿ ಫೋಟೋ ಶೂಟ್ ಮಾಡಿಸ್ಕೊಳ್ಳೋರು, ಇದ್ರ ಬಗ್ಗೆ ಏನು ಹೇಳ್ತೀರಾ? ಇದ್ರ ಬಗ್ಗೆ ನೋಡಿ, ನಿಮ್ಮದೇ ಫ್ಲೆಕ್ಸ್ಗಳು, ನಿಮ್ಮದೇ ಬ್ಯಾನರ್ಗಳು, ರಾಶಿ ರಾಶಿ ಬ್ಯಾನರ್ಗಳನ್ನ ತೊಗೊಂಬಂದು ಇಲ್ಲಿ ನಿಮ್ಮ ಕಾರ್ಯಕರ್ತರು ಹಾಕ್ತಾರೆ. ಇದ್ರ ಬಗ್ಗೆ ನಾನು ಹೇಳೋಕ್ಕೆ ಹೋದಾಗ ಫೈನ್ ಹಾಕೋಕೆ ಹೋದರೆ ಗಲಾಟೆ ಮಾಡಿಸ್ತಾರೆ. ನೋಡಿ, ನಿಮ್ಮದೇ ತೋರ್ಸಪ್ಪ, ಅದು ನಿಮ್ಮದೇ ಫ್ಲೆಕ್ಸು, ನಿಮ್ಮದೇ ಬ್ಯಾನರ್ಗಳು ಎಲ್ಲ ತೊಗೊಂಬಂದು ಇವತ್ತು ಇಲ್ಲಿ ಗುಡ್ಡೆ ಗುಡ್ಡೆ ಹಾಕ್ಕೊಂಡು ಎಲ್ಲ ಕಡೆ ಈ ಥರ ಮಾಡಿದ್ರೆ ಯಾರು ಇಡೀ ಜಯನಗರವನ್ನು ಹಾಳು ಮಾಡ್ತಾ ಇರೋದು? ಇದ್ರ ಬಗ್ಗೆ ತಾವು ಹೇಳ್ಬೇಕಲ್ವ? ದಯಮಾಡಿ ಇನ್ನು ಮುಂದೆ ನಾನು ದಯಮಾಡಿ ಬೇರೆಯವ್ರು ತೋರ್ಸೋಕೆ ಮುಂಚೆ ಫಸ್ಟು ನಾನೇನು ಮಾಡ್ತೀವಿ ಅಂತ ದಯಮಾಡಿ ಅದನ್ನ ಅರ್ಥ ಮಾಡ್ಕೊಳ್ಳಿ. ಇಡೀ ಬೆಂಗಳೂರಿನ ಜನತೆ ಗೊತ್ತು, ತಮಗೂ ಬಂದಿರುತ್ತೆ ಇವತ್ತು ಎಷ್ಟು ಗ್ರ್ಯಾಂಟ್ ಆಗಿದೆ, ಏನಾಗಿದೆ, ಇದ್ರ ಬಗ್ಗೆ ದೊಡ್ಡ ಹೋರಾಟವನ್ನು ಕೂಡ ನಾವೆಲ್ಲ ಮಾಡಿದ್ವಿ. ಇವತ್ತು ಬೆಂಗಳೂರು ನಗರದ ಶಾಸಕರಿಗೆ ಎಷ್ಟು ಅನುದಾನವನ್ನು ಈ ಕಾಂಗ್ರೆಸ್ ಸರ್ಕಾರ ಕೊಟ್ಟಿದೆ ಅಂತ. ಇವತ್ತು ಜಯನಗರ ಒಂದೇ ಅಲ್ಲ, ಪಕ್ಕದ BTM ಲೇಔಟ್ಗೆ ನೀವು ನಮ್ಮ ಜೊತೆ ಬನ್ನಿ. ಎಲ್ಲೆಲ್ಲಿ ನಮಗೆ ಗಾಂಧಿನಗರಕ್ಕೆ ಹೋಗೋಣ, ಎಲ್ಲೆಲ್ಲಿ ಬೇರೆ ಬೇರೆ ಪಕ್ಷದ ಶಾಸಕರಿದ್ದಾರೆ ಆ ಎಲ್ಲ ಕಡೆ ಹೋದಾಗ ಆ ಸ್ಥಿತಿಗತಿಗಳು ನೋಡ್ಕೊಂಬರೋಣ ನಾವು. ಇಡೀ ಬೆಂಗಳೂರಿನಲ್ಲಿ ನಿಮಗೆ ಮಾಹಿತಿ ಇರಲಿ, ಇಡೀ ಬೆಂಗಳೂರಿನಲ್ಲಿ ಕಸ ನಿರ್ವಹಣೆ ಸರಿಯಾಗಿ ಆಗ್ತಿಲ್ಲ. ಗಾರ್ಬೇಜ್ ಕಾಂಟ್ರಾಕ್ಟು ಕೂಡ ನಿಮ್ಮ ಸರ್ಕಾರದ ವಿರುದ್ಧ ಕೋರ್ಟ್ಗೆ ಹೋಗಿದ್ದಾರೆ. ಎಲ್ಲರಿಂದ ಅಲ್ಲಿ ಕಸಗುಳಿತ ಇದೆ, ರಸ್ತೆ ಗುಂಡಿಗಳಿದೆ ಅಂತಂತಂದರೆ ನಿಮ್ಮ ಸರ್ಕಾರ ಕಾರಣ, ನಿಮ್ಮ ಸರ್ಕಾರದ ಮಂತ್ರಿಗಳು, ಮುಖ್ಯಮಂತ್ರಿಗಳು ಕಾರಣ. ಬರೀ ಒಂದು ಬಂದು ಒಂದು ಫೋಟೋ ಶೂಟ್ ಮಾಡಿಕೊಂಡು ರಸ್ತೆಗಳ ಮೇಲೆ ಮುಂದಿನ ವಾರದಲ್ಲಿ ಮಾಡ್ತೀವಿ, ಅದು ನೆಕ್ಸ್ಟ್ ವೀಕಲ್ಲಿ ಮಾಡ್ತೀವಿ ಅಂತ ಏನು ಹೋಗ್ತಾ ಇದ್ದಾರೆ, ಅದ್ರ ಬಗ್ಗೆ ಬನ್ನಿ, ನಾವು ನೀವು ಒಟ್ಟಿಗೆ ಹೋಗಿ ಹೋರಾಟವನ್ನು ಮಾಡೋಣ, ಇಡೀ ಬೆಂಗಳೂರು ನಗರಕ್ಕೆ ಹೋರಾಟವನ್ನು ಮಾಡೋಣ. ಅದು ಹೋಗಿ ಎಲ್ಲೋ ಒಂದು ಕಡೆ ಕಸ ಇರೋ ಕಡೆ ಹೋಗಿ ಕಸ ತೆಗ್ದಿಲ್ಲ ಅಂತ ಹೇಳೋದಲ್ಲ, ಇಡೀ ಬೆಂಗಳೂರು ನಗರದ ಅಭಿವೃದ್ಧಿಗೆ, ಜನ ಅಭಿವೃದ್ಧಿಗೆ ನೀವು ಕೂಡ ಹಿಂದೆ ಒಂದು ಪಾಲ್ದಾರ ಆಗಿದ್ರಿ ಅಲ್ವಾ? ಅದು ಬಿಟ್ಟು ನೀವು ಏನೋ ಒಂದು ಫೋಟೋ ಶೂಟ್ ಮಾಡಿಸ್ಕೊಂಡು ಕಸದ ಹತ್ರ ನೋಡಿ ಕಸ ಇದ್ದಾರೆ ಅಂತಲ್ಲ. ನಿಮ್ಮ ಕಾಲದಲ್ಲಿ ಏನಾಗಿತ್ತು? 1 ಗಂಟೆಗೆ ಆಫೀಸಿಗೆ ಬರ್ತಾ ಇದ್ರಿ. ನಾನು ಬೆಳಗ್ಗೆ 7:30ಗೆ ಪಾರ್ಕಲ್ಲಿ ಇರ್ತೀನಿ, ಯಾರನ್ನ ಕೇಳಿ. 7:30ಗೆ ಪಬ್ಲಿಕ್ ಹತ್ರ ಮಾತಾಡ್ತೀನಿ. ಅದು 6 ಗಂಟೆ 7 ಗಂಟೆ ಪಬ್ಲಿಕ್ ಮಧ್ಯೆ ಇರ್ತೀನಿ ನಾನು. ನಾನು ಕಾರ್ಪೊರೇಟ್ರಾಗಿ ಶಾಸಕರಾಗಿ ಅಂತಂತಂದರೆ ಜನಗಳ ಒಂದು ಪ್ರೀತಿ ಆಶೀರ್ವಾದದಿಂದ ಇವತ್ತು ನನಗೆ ಮಾಡಿದ್ದಾರೆ ನನಗೆ. ಅದು ಬಿಟ್ಟು ಬರೀ ಫೋಟೋ ಶೂಟ್ ಮಾಡೋಕ್ಕೆ ಬಂದು ನಿಂತ್ಕೊಳ್ಳೋದು ಅದಲ್ಲ ಅದು. ದಯಮಾಡಿ ನಿಮಗೆ ನೆನಪಿರಲಿ, ಇಡೀ ಜಯನಗರದಲ್ಲಿ ನೀವೇನು ಕೆಲಸಗಳು ಮಾಡಿದ್ದೀರಾ, ಯಾವ ರಸ್ತೆಗಳು ಮಾಡಿದ್ದೀರಾ, ಯಾವ ರಸ್ತೆ ಡೆವಲಪ್ಮೆಂಟ್ ಮಾಡಿದ್ದೀರಾ, ಒಂದು ಬಿಡುಗಡೆಯನ್ನು ಮಾಡಿ. ಯಾವ್ಯಾವ ಮುಖ್ಯ ರಸ್ತೆಗಳು ಟಾರುಗಳಾಗಿದೆ, ನಾವೇನು ಮಾಡ್ತಾಯಿದ್ದೀವಿ, ಬಿಡುಗಡೆಯನ್ನು ಮಾಡಿ. ನಮ್ಮ ಸರ್ಕಾರ ಏನು ಅನುದಾನವನ್ನು ಕೊಟ್ಟಿದೆ ಅದು ಕೂಡ ನೋಡಲಿ. ಆ ದೃಷ್ಟಿಯಿಂದ ಯಾರ್ಯಾರು ಮಾತಾಡಬೇಕಾದ್ರೆ ಯೋಚನೆ ಮಾಡಿ ಮಾತಾಡಬೇಕು. ಇವತ್ತು ಜನ ನೋಡ್ತಾ ಇರ್ತಾರೆ ಯಾರ್ಯಾರು ಏನೇನು ಕೆಲಸ ಮಾಡ್ತಾರೆ, ಏನು ಮಾಡ್ತಾರೆ ಅಂತ. ರಾಮಮೂರ್ತಿ ಯಾವತ್ತೂ ಜನಗಳ ಮಧ್ಯ ಇರುವಂಥ ಬಯಸೋದು. ಆ ದೃಷ್ಟಿಯಿಂದ ದಯಮಾಡಿ ಮತ್ತೆ ಮಾತಾಡಬೇಕಾದ್ರೆ ಗಮನ ಇಟ್ಟು ಮಾತಾಡಿ ಅಂತ ನಾನೆಲ್ಲ ಕಾಂಗ್ರೆಸ್ನ ಆತ್ಮೀಯ ಸ್ನೇಹಿತರುಗಳಿಗೆ, ಹಿತೈಷಿಗಳಿಗೆ ಹರ್ಟ್ ಮಾಡುವಂಥ ಕೆಲಸವನ್ನು ಯಾರೂ ಮಾಡಬಾರ್ದು. ಶಾಸಕರು ಕಾಣೆಯಾಗಿದ್ದಾರೆ, ಎಲ್ಲಿ ಕಾಣೆಯಾಗಿಲ್ಲ? ಕಾಂಗ್ರೆಸ್ ಸರ್ಕಾರನೇ ಕಾಣೆಯಾಗಿದ್ದಾರೆ, ಮುಖ್ಯಮಂತ್ರಿ ಕಾಣೆಯಾಗಿದ್ದಾರೆ, DCM ಕಾಣೆಯಾಗಿದ್ದಾರೆ. ಅದ್ರ ಬಗ್ಗೆ ಚಿಂತೆಯನ್ನು ಮಾಡಿ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದ.